ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, Shree Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ವಿಶೇಷವಾಗಿ ಕೆಲವೊಂದಿಷ್ಟು ನಿಯಮಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಎಂಟು ನಿಯಮಗಳನ್ನು ಫಾಲೋ ಮಾಡೋದ್ರಿಂದ, ಈ ಎಂಟು ನಿಯಮಗಳನ್ನ ನೀವು ಫಾಲೋ ಮಾಡೋದ್ರಿಂದ ಜೀವನದಲ್ಲಿ ನಿಮಗೆ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ನೀವು ಆರೋಗ್ಯವಂತರಾಗಿ ನೂರಾರು ವರ್ಷ ಬದುಕಬಹುದು. ಈ ಎಂಟು ಪ್ರಮುಖ ನಿಯಮಗಳನ್ನ ಫಾಲೋ ಮಾಡಬೇಕು. ಅವು ಯಾವುವು ಅನ್ನೋದನ್ನು ನೋಡೋಣ. ಮೊದಲನೇ ನಿಯಮ ಮೊದಲನೇ ನಿಯಮ ಯಾವುದು ಅಂತ ಹೇಳಿದ್ರೆ, ರಾತ್ರಿ ಬೇಗ ಮಲಗುವುದು. ರಾತ್ರಿ ತಡವಾಗಿ ಮಲಗೋದ್ರಿಂದ ಏನಾಗುತ್ತೆ? ರಾತ್ರಿ ತಡವಾಗಿ ಮಲಗೋದ್ರಿಂದ ನಮ್ಮಲ್ಲಿ ವಾತ ಪಿತ್ತ ದೋಷಗಳು ಏಕಕಾಲದಲ್ಲಿ ಏನಾಗುತ್ತೆ, ಅಸಮತೋಲನವಾಗ್ತವೆ. ಮತ್ತು ರಾತ್ರಿ ತಡವಾಗಿ ಮಲಗಿದವರಿಗೆ ಬೆಳಗ್ಗೆ ಬೇಗ ಎಚ್ಚರ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಕಫದೋಷವೂ ಕೂಡ ವಿಕಾರ ಆಗುತ್ತೆ. ಅದಕ್ಕೆ ರಾತ್ರಿ ಬೇಗ ಮಲಗೋದ್ರಿಂದ ನಮ್ಮಲ್ಲಿ ಈ ದೋಷಗಳ ಸಮತೋಲನ ಕಾಯ್ದುಕೊಳ್ಳಿಕ್ಕೆ ಬಹಳ ಒಳ್ಳೆಯದಾಗತ್ತೆ. ಬಯೋಲಾಜಿಕಲ್ ಕ್ಲಾಕ್ ಅಂತ ಇರುತ್ತೆ, ಜೈವಿಕ ಗಡಿಯಾರ ಅಂತ ಹೇಳ್ತಾರೆ ಅದಕ್ಕೆ. ಅದು ಪ್ರಕೃತಿಯೊಂದಿಗೆ ನಮ್ಮ ಶರೀರದೊಂದಿಗೆ ಸರಿಯಾಗಿ ಸಮತೋಲನವನ್ನು ಕಾಯ್ದುಕೊಂಡಾಗ ಬಯಾಲಜಿಕಲ್ ಕ್ಲಾಕ್ ಯಾರಲ್ಲಿ ಬ್ಯಾಲೆನ್ಸ್ ಇರ್ತದೆ ಅಂಥವ್ರಿಗೆ ದೋಷಗಳು ಯಾವತ್ತೂ ವಿಕಾರ ಆಗೋದಿಲ್ಲ. ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ವಾತದೋಷದಿಂದ ಎಂಬತ್ತು ರೋಗಗಳು ಬರ್ತವೆ, ಪಿತ್ತ ದೋಷದಿಂದ ನಲವತ್ತರಿಂದ ಅರವತ್ತು ರೋಗಗಳು ಬರ್ತವೆ, ಕಫದೋಷದಿಂದ ಇಪ್ಪತ್ತಕ್ಕೂ ಹೆಚ್ಚು ರೋಗಗಳು ಬರ್ತವೆ. ಈ ಇಪ್ಪತ್ತು, ನಲವತ್ತರಿಂದ ಅರವತ್ತು, ಎಂಬತ್ತು ಅಂತ ಏನು ಹೇಳ್ತಾ ಇದೀವಲ್ಲ, ಈ ರೋಗಗಳೇ ಹಿನ್ ಹಿಂದೆ ಮುಂದೆ ವಿಕಾರ ಆಗ್ತಾ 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 ಈಗ ಹೊಸ ಹೊಸ ಕಾಯಿಲೆಗಳೇನು ಬರ್ತಾ ಇಲ್ಲ, ಸಾವಿರಾರು ರೋಗಗಳಿಗೆ ಇವೇ ಮೂಲ ಕಾರಣ ಆಗ್ತವೆ. ಅದಕ್ಕೆ ರಾತ್ರಿ ತಡವಾಗಿ ಮಲಗೋದು ಮೋಸ್ಟ್ ಡೇಂಜರ್. ಥೈರಾಯ್ಡ್ ಬರಲಿಕ್ಕೆ ಮೂಲ ಕಾರಣ, ಬಿ ಪಿ ಶುಗರ್ ಬರಲಿಕ್ಕೆ ಮೂಲ ಕಾರಣ. ಅದಕ್ಕಾಗಿ ರಾತ್ರಿ ತಡವಾಗಿ ಮಲ್ಕೊಳ್ಳೋದನ್ನು ನಾವು ನಿಲ್ಲಿಸ್ಬೇಕು. ಆಯುರ್ವೇದದ ದಿನಚರ್ಯವನ್ನು ನಾವು ಫಾಲೋ ಮಾಡೋದು ಮುಖ್ಯವಾಗಿ ರಾತ್ರಿ ಆಹಾರವನ್ನು ಬೇಗ ಸೇವನೆ ಮಾಡಿ ಬೇಗ ಮಲಗಬೇಕು.
ರಾತ್ರಿ ಆಹಾರವನ್ನು ನಾವು ಎಷ್ಟು ಗಂಟೆಗೆ ಸೇವನೆ ಮಾಡಬೇಕು ಅಂದರೆ ಏಳು ಗಂಟೆಯ ಒಳಗಡೆ ಆಗಿ, ಆರೂವರೆ ಏಳು ಗಂಟೆ ಸೂರ್ಯಾಸ್ತದ ಮೊದಲೇ ಅಂತ ಹೇಳ್ತಾರೆ. ಮೊದಲನೇ ನಿಯಮ ರಾತ್ರಿ ಬೇಗ ಮಲ್ಕೊಳ್ಳೋದು. ಎರಡನೇ ನಿಯಮ ರಾತ್ರಿ ಬೇಗ ಆಹಾರ ಸೇವನೆ ಮಾಡೋದು, ಕಡಿಮೆ ಆಹಾರ ಸೇವನೆ ಮಾಡೋದು. ರಾತ್ರಿ ಹೆಚ್ಚು ಆಹಾರ ಸೇವನೆ ಮಾಡಿದ್ರೆ ಅದೇ ಅಜೀರ್ಣವಾಗಿ ರೋಗಗಳಿಗೆ ಕಾರಣ ಆಗುತ್ತೆ. ಇವೆರಡು ನಿಯಮ ರಾತ್ರಿ. ಆಮೇಲೆ ಬೆಳಗ್ಗೆ ಬೇಗ ಏಳೋದು ಮೂರನೇ ನಿಯಮ. ಬೆಳಗ್ಗೆ ಬೇಗ ಏಳೋದ್ರಿಂದ ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ನಮಗೆ ಅದು ದೊಡ್ಡ ಔಷಧಿಯಾಗಿ ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಏಕ್ ಹವಾ ಸೌ ದವ ಅಂತ ಹೇಳ್ತಾರೆ ನಮ್ಮ ನ್ಯಾಚುರೋಪತಿಯಲ್ಲಿ. ಏಕ್ ಹವಾ ಸೌ ದವ. ಅದೇ ರೀತಿಯಾಗಿ ಆಯುರ್ವೇದದಲ್ಲೂ ಕೂಡ ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟೇ ಸ್ವಸ್ಥೋ ರಕ್ಷಾರ್ಥ ಮಾಯುಷಃ ಅಂತ ಹೇಳಿದ್ದಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಹೇಳ್ತಾರೆ ಅವರಿಗೆ ಸ್ವಾಸ್ಥ್ಯ, ಆರೋಗ್ಯ, ಆಯಸ್ಸು ಹೆಚ್ಚಾಗುತ್ತೆ. ಹೇಗೆ? ಬೆಳಗ್ಗೆದು ವಾತಾವರಣ ಭಾಳ ಪರಿಶುದ್ಧವಾಗಿರ್ತದೆ, ಕಾಸ್ಮಿಕ್ ಎನರ್ಜಿ ಜಾಸ್ತಿ ಇರ್ತದೆ. ಆವಾಗ ನಾವು ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡೋದ್ರಿಂದ ನಮ್ಮಲ್ಲಿ ಆ ಕಾಸ್ಮಿಕ್ ಎನರ್ಜಿ ಬಹಳ ಶರೀರದಲ್ಲಿ ಹೆಚ್ಚಾಗಿ ವಿಕಾಸ ಆಗ್ತಾ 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 ಮನುಷ್ಯ ದೈವೀ ಗುಣಗಳನ್ನು ಪಡಿತಾನೆ. ಆವಾಗ ಅವನಿಗೆ ಆ ಕೆಟ್ಟ ಪದಾರ್ಥ ತಿನ್ನೋದಾಗಲಿ, ಕೆಟ್ಟದಕ್ಕೆ ಮೋಹಿಸೋದಾಗಲಿ, ಪದಾರ್ಥಗಳ ಒಂದು ಭೋಗದ ಒಂದು ವಿಕಾರಗಳಾಗಲಿ, ಯಾವ ವಿಕಾರಗಳು ಬರೋದಿಲ್ಲ. ಪದಾರ್ಥ ತ್ಯಾಗ ಆಗಿಬಿಡ್ತದೆ. ಆವಾಗ ನಮ್ಮ ಮನಸ್ಸೇ ಪ್ರಸನ್ನವಾಗುತ್ತೆ, ನಮ್ಮ ದೇಹ ಪ್ರಸನ್ನವಾಗುತ್ತೆ, ನಮ್ಮ ಆತ್ಮ ಪ್ರಸನ್ನವಾಗುತ್ತೆ, ಅದೇ ಪ್ರಸಾದ ಆಗುತ್ತೆ. ಪದಾರ್ಥ ತ್ಯಾಗ ಆದಾಗ ಮನಸ್ಸು, ಆತ್ಮ, ದೇಹ ಇವು ಮೂರು ಪ್ರಸನ್ನವಾಗೋದೇ ಮನಪ್ರಸಾದ. ಪ್ರಸನ್ನತೆಯೇ ಪ್ರಸಾದ. ಮನಸ್ಸು, ದೇಹ ಮತ್ತು ಭಾವಗಳು ಶುದ್ಧ ಆಗ್ತವೆ. ಹೀಗೆ ಅದಕ್ಕೆ ಬೆಳಗ್ಗೆ ಬೇಗ ಏಳೋದು. ಎಲ್ಲ ಧರ್ಮದ ಗ್ರಂಥಗಳನ್ನು ನಾವು ಓದಿದಾಗ ಅಲ್ಲಿ ಏನು ಹೇಳ್ತಾರೆ, ಬೆಳಗ್ಗೆದ್ದು ಪ್ರಾರ್ಥನೆ ಮಾಡಿ, ಪೂಜೆ ಮಾಡಿ ಎಲ್ಲ ಹೇಳ್ತಾರೆ. ಕಾರಣ ಇಷ್ಟೇ, ಚೆನ್ನಾಗಿರಬೇಕು, ಮನುಕುಲ ಚೆನ್ನಾಗಿರಬೇಕು ಅನ್ನೋದು ಆ ಒಂದು ಗ್ರಂಥಗಳ, ಆ ಗ್ರಂಥವನ್ನು ರಚಿಸಿರ್ತಕ್ಕಂಥ ಗುರುಗಳ ಒಂದು ಆಶಯವಾಗಿರ್ತದೆ. ದೇವರ ಹೆಸರಿನಲ್ಲಿ ಅವ್ರಿಗೆ ಹೇಳಿದ್ರೆ ಇವ್ರು ಮಾಡ್ತಾರೆ, ಇಲ್ಲ ನಾವು ಹೇಳಿದ್ರೆ ಸುಮ್ಮನೆ ಮಾಡೋದಿಲ್ಲ ಅಂಥೇಳಿ ಅದಕ್ಕೆ ಧರ್ಮ, ದೇವರು ಅಂಥೇಳಿ ನಮಗೆ ಸಾಕ್ಷಿಯನ್ನು ಕೊಟ್ಟು ನಮಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಇದಾಯಿತು. ಬೆಳಗ್ಗೆ ಬೇಗ ಏಳಿದ್ರೆ ಲಕ್ಷಾಂತರ ಲಾಭಗಳು. ನಾವೇನೇ ಸಂಕಲ್ಪ ಮಾಡಿಕೊಂಡ್ರು ಅದು ಯೂನಿವರ್ಸಲ್ ಎನರ್ಜಿಗೆ ರೀಚ್ ಆಗಿ ಆ ಸಂಕಲ್ಪಕ್ಕೆ ಯೂನಿವರ್ಸಲ್ ಎನರ್ಜಿನೇ ಸಪೋರ್ಟ್ ಮಾಡಿ ಆ ಸಂಕಲ್ಪಗಳು ಈಡೇರ್ತವೆ. ಅದಕ್ಕೆ ಬೆಳಗ್ಗೆ ಬೇಗ ಏಳೋದು, ಯೋಗ ಪ್ರಾಣಾಯಾಮ ಮಾಡೋದು. ಯಾರು ಬೆಳಗ್ಗೆದ್ದು ಯೋಗ ಪ್ರಾಣಾಯಾಮ ಮಾಡ್ತಾರೆ ಪ್ರಾಣವೇ ಔಷಧಿ ಆಗುತ್ತೆ. ಯೋಗಾಸನ ಮಾಡಿದಾಗ ದೇಹದಲ್ಲಿರ್ತಕ್ಕಂಥ ಎಲ್ಲ ಅಸಮತೋಲನಗಳು ಸರಿಯಾಗ್ತವೆ. ಯೋಗ ಪ್ರಾಣಾಯಾಮದಿಂದ ಏನಾಗ್ತದೆ? Endocrine system, respiratory system, digestive system, ಆಮೇಲೆ circulatory system, nervous system, skeletal system, ಎಲ್ಲ ಸಿಸ್ಟಮ್ಗಳು, ಮಸ್ಕ್ಯುಲರ್ ಸಿಸ್ಟಮ್ ಎಲ್ಲವೂ ಕೂಡ ಚುರುಕಾಗ್ತವೆ, ಕ್ರಿಯಾಶೀಲವಾಗ್ತವೆ. ಯೋಗಾಸನ ಮಾಡೋದ್ರಿಂದ ಎಲ್ಲ ಸಿಸ್ಟಮ್ಗಳು ಚುರುಕಾಗ್ತವೆ. ಯಾವಾಗ ಸಿಸ್ಟಮ್ ಚುರುಕಾಗತ್ತೆ ಆವಾಗ ಶರೀರದಲ್ಲಿ ಇಂಬ್ಯಾಲೆನ್ಸ್ಗಳಾಗೋದಿಲ್ಲ. ಇಂಬ್ಯಾಲೆನ್ಸ್ ಆಗೋದಿಲ್ಲ ಅಂದರೆ ನಮ್ಗೆ ಯಾವ ರೋಗಗಳು ಬರೋದಿಲ್ಲ. ಅದಕ್ಕೆ ಈ ಮೂರನೇ ನಿಯಮ, ಬೆಳಗ್ಗೆ ಬೇಗ ಏಳೋದು, ಯೋಗ ಪ್ರಾಣಾಯಾಮ ಅಭ್ಯಾಸ ಮಾಡೋದು. ನಮ್ಮಲ್ಲಿ ಐದು ದಿನದ ಶಿಬಿರಕ್ಕೆ ಭಾಳ ಜನ ಬರ್ತಾರೆ. ಅವರು ಐದೇ ದಿನದಲ್ಲಿ ನಾವು ಆ ನಿಯಮವನ್ನು ಫಾಲೋ ಮಾಡಿದಾಗ ಅವರಿಗೆ ನಾವು ಕರೆಕ್ಟಾಗಿ ಮಲಗಿಸ್ತೇವೆ, ಬೆಳಗ್ಗೆ ಕರೆಕ್ಟಾಗಿ ಎಬ್ಬಿಸ್ತೇವೆ. ಭಾಳ ಜನರು ಬಿ ಪಿ ಶುಗರ್ ಅಲ್ಲಲ್ಲೇ ನಾರ್ಮಲ್ ಆಗಿಬಿಟ್ಟಿರ್ತದೆ. ಕೆಲವು ಜನ ಇನ್ಸುಲಿನ್ ತಗೊಳ್ಳೋರು ಶುಗರ್ ಲೋ ಆಗಿ ಇನ್ಸುಲಿನ್ ಬಿಟ್ಟಿರೋ ಉದಾಹರಣೆಗಳು ಇದ್ದಾವೆ. ಅಷ್ಟು ಆ ದಿನಚರ್ಯದ ವ್ಯತ್ಯಾಸಗಳಲ್ಲಿ ನಮಗೆ ರೋಗ ಬಂದಿರ್ತವೆ. ನೀವು ನೋಡಿ, ನಾವೊಂದು ಪ್ರಯೋಗ ಮಾಡಿದ್ದೇವೆ. ಅದ್ರ ಬಗ್ಗೆ ಒಬ್ಬರು ಡಾಕ್ಟರ್ ವಿಶ್ವರೂಪ್ ಅಂಥೇಳಿ ಭಾಳ ಒಳ್ಳೆಯ ನ್ಯಾಚುರೋಪತಿ ಡಾಕ್ಟರ್ ಅದ್ರ ಬಗ್ಗೆ ಅವ್ರು ಹೇಳಿದರು. ಅದನ್ನು ನಾವು ಕೂಡ ಪ್ರಯೋಗ ಮಾಡಿದ್ವಿ. ಅವಾಗ ಒಂದು ಇಲಿ ರಾತ್ರಿ ತಿನ್ನತ್ತೆ, ಹಗಲು ತಿನ್ನಲ್ಲ. ಅದಕ್ಕೆ ಹಗಲು ತಿನ್ನಿಸಿ ನೋಡಿದ್ರೆ ಅದಕ್ಕೆ ಬಿ ಪಿ ಶುಗರ್ ಬಂದ್ಬಿಡುತ್ತೆ ಅಂತ ಅವ್ರು ಹೇಳಿದರು. ನಾವು ಕೂಡ ಅದನ್ನು ಪ್ರಯೋಗ ಮಾಡಿ ನೋಡೋಣ ಅಂತ ಮಾಡಿ ನೋಡಿದಾಗ ಅವ್ರು ಹೇಳಿದ್ದು ಸತ್ಯವಾಯಿತು. ಅದಕ್ಕೆ ಇಲಿ ದಿನಚರ್ಯವನ್ನು ಬದಲಾಯಿಸಿದರೆ ಇಲಿಗೇನೆ ಆ ಒಂದೇ ತಿಂಗಳು ಎರಡೇ ತಿಂಗಳಲ್ಲಿ ಒಬೆಸಿಟಿ ಜಾಸ್ತಿ ಆಗುತ್ತೆ, ಬಿ ಪಿ ಶುಗರ್ ಬರುತ್ತೆ, ಅದಕ್ಕೆಲ್ಲ ಸಮಸ್ಯೆಗಳು ಬರ್ತವೆ, ಕ್ಯಾನ್ಸರ್ ಕೂಡ ಕೆಲವೊಮ್ಮೆ ಬರ್ಬೋದು ಅಂತ ಅನಿಸುತ್ತೆ. ಅಂಥದ್ದು ಒಂದೆರಡು ತಿಂಗಳಲ್ಲಿ ಅಷ್ಟು ಬದಲಾವಣೆ ಆಗ್ಬೇಕಾದ್ರೆ ನಾವು ಜೀವನ ಪರ್ಯಂತ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿದ್ದರೆ ನಮ್ಮ ಆರೋಗ್ಯದಲ್ಲಿ ಎಷ್ಟು ವ್ಯತ್ಯಾಸಗಳಾಗ್ತವೆ. ಅಪಮೃತ್ಯುವಿಗೆ ಕಾರಣ ಆಗುತ್ತೆ. ಅಕಾಲಿಕ ಶಯನ ಜಾಗರಣ ಅಪಮೃತ್ಯುವಿಗೆ ಕಾರಣ. ಸಮಯಕ್ಕೆ ಸರಿಯಾಗಿ ಮಲಗದೆ ಸಮಯಕ್ಕೆ ಸರಿಯಾಗಿ ಏಳದೆ ಇದ್ರೆ ಸಾವು ಕೂಡ ಅದರಿಂದ ಬರಬಹುದು ಅಂತ ಹೇಳ್ತಾರೆ. ನಾವು ಕೂಡ ಕೆಲವೊಂದು ಭಾಳ ಭಾಳ ಒಂದು ಸುಸ್ತಾಗಿತ್ತು, ಏನೋ ಒಂದು ಅನಿವಾರ್ಯ ಪರಿಸ್ಥಿತಿಯಾಗ ಅಷ್ಟೇ ಸ್ವಲ್ಪ ಐದೂವರೆ ಆರು ಗಂಟೆ ಹಿಂಗೆ ಹೇಳ್ತೇವೆ. ಇಲ್ಲಾಂದರೆ ಮ್ಯಾಕ್ಸಿಮಮ್ ನಾವು ಹೇಳೋದು ಮೂರು ಗಂಟೆ ಮೂರುವರೆ ಹಿಂಗೆ ಹೇಳ್ತೇವೆ. ಅಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಏನೋ ಅನಿವಾರ್ಯತೆ ಇದ್ದಾಗ ಮಾಡ್ಬೋದು, ಅದನ್ನೇ ಅಡ್ವಾಂಟೇಜ್ ತಗೋಬಾರ್ದು. ಪ್ರತಿನಿತ್ಯ ಅಟ್ಲೀಸ್ಟ್ ನಾಲ್ಕರಿಂದ ಐದು ಗಂಟೆ ಒಳಗಡೆ ಹೇಳೋದು ಬಹಳ ಒಳ್ಳೆಯದು ಇದು. ಇನ್ನು ನಾಲ್ಕನೆಯ ನಿಯಮ ಏನು ಅಂತ ಹೇಳಿದ್ರೆ, ಬೆಳಿಗ್ಗೆ ನಾವು ಅಪ್ ಟು ಹನ್ನೆರಡು ಗಂಟೆ ಹೊರಗಡೆ ಒಳಗಡೆ ಆಹಾರ ಸೇವನೆ ಮಾಡದೆ ಬರೀ ಹಣ್ಣು, ಸೊಪ್ಪು, ತರಕಾರಿ ಸೇವನೆ ಮಾಡಬೇಕು. ಇದು ಬಹಳ ಇಂಪಾರ್ಟೆಂಟು. ಬೆಳಗಿನ ಆಹಾರ ಏನಿರ್ಬೇಕು ನಮ್ಮದು? ಸೊಪ್ಪು, ತರಕಾರಿ, ಹಣ್ಣು. ಹೀಗೆ ಮಾಡ್ತಾ ಬನ್ನಿ, ನಮ್ಮ ಕಿಡ್ನಿ, ಲಿವರು, ಹೃದಯ, ಮೆದುಳು ಭಾಳ ಚೆನ್ನಾಗಿ ಕೆಲಸ ಮಾಡ್ತವೆ. ವೈಟಲ್ ಆರ್ಗನ್ಸ್ಗಳು ಅಂತ ಕರೀತಾರೆ. ಬ್ರೈನ್, ಲಂಗ್ಸು, ಹಾರ್ಟ್ ಮತ್ತು ಲಿವರ್ ಮತ್ತು ಕಿಡ್ನಿ, ಈ ಐದು ಆರ್ಗನ್ಸ್ಗಳು ಫಂಕ್ಷನ್ ಚೆನ್ನಾಗಿ ಮಾಡಬೇಕಂದ್ರೆ ಬೆಳಗ್ಗೆದ್ದು ನಾವು ಖಾಲಿ ಹೊಟ್ಟೆಲಿ ಹಣ್ಣು ತಿನ್ನೋದನ್ನು ರೂಢಿ ಮಾಡ್ಕೋಬೇಕು. ಹಣ್ಣನ್ನು, ಸೊಪ್ಪು, ತರಕಾರಿಗಳನ್ನ ಹಸಿದು ಒಟ್ಟಿನಲ್ಲಿ ನಾನ್ ಕುಕ್ಡ್ ಫುಡ್ ತಿನ್ನೋದು.
ಇದೊಂದು ನ್ಯಾಚುರೋಪತಿ ನಿಯಮ. ನಾವು ಆಯುರ್ವೇದ, ನ್ಯಾಚುರೋಪತಿ ಎಲ್ಲವನ್ನೂ ಒಳ್ಳೊಳ್ಳೆ ಮಾಹಿತಿಗಳನ್ನು ಕ್ರೋಢೀಕರಣ ಮಾಡಿ ನಿಮಗೆ ಹೇಳ್ತಾ ಇದ್ದೇವೆ. ಹೀಗೆ ಹನ್ನೆರಡು ಗಂಟೆ ಆದಮೇಲೆ ನಿಮ್ಗೆ ಹೊಟ್ಟೆ ಹಸಿವಾಯ್ತಂದರೆ ಒಂದು ಪ್ರಸಾದ ಮಾಡಬೇಕು ಹನ್ನೆರಡು ಗಂಟೆ ಒಂದು ಗಂಟೆಗೆ. ಆಮೇಲೆ ಪ್ರಸಾದ ಮಾಡಿದಾಗ ಒಂದು ಗಂಟೆಗೆ ಮಾಡಿದಾಗ ಸಂಜೆ ಬೇಗ ಹೊಟ್ಟೆ ಹಸಿವಾಗುತ್ತೆ, ಐದು ಆರು ಗಂಟೆಗೆ ಪ್ರಸಾದ ಮಾಡ್ಬೋದು. ಇದು ಈ ರೀತಿ ಸೆಟ್ ಮಾಡ್ಕೊಳ್ಳೋದು. ಈ ನಿಯಮ ಪಾಲನೆ ಮಾಡಿ ನೋಡಿ, ನಿಮ್ಮ ಬಿ ಪಿ, ಶುಗರು, ಕೊಲೆಸ್ಟ್ರಾಲ್ ಎಷ್ಟು ಬೇಗ ವಾಸಿ ಆಗ್ತದೆ. ನಾಲ್ಕನೇದು. ಇನ್ನು ಐದನೇ ನಿಯಮ ಏನು ಮಾಡೋದು? ವಾರಕ್ಕೆ ಒಂದು ಬಾರಿ ಉಪವಾಸ ಮಾಡಬೇಕು. ವಾರಕ್ಕೆ ಒಂದು ಬಾರಿ ಕಂಪಲ್ಸರಿ ಉಪವಾಸ ಮಾಡಲೇಬೇಕು. ಈಗ ಪಾತ್ರೆಗಳನ್ನು ತೊಳೆದೆ ನಾವು ಅಡುಗೆ ಮಾಡಿದ್ರೆ ಆಹಾರ ಹೆಂಗೆ ಕೆಡುತ್ತೆ, ಹಾಗೆ ನಮ್ಮ ಹೊಟ್ಟೆನ ಖಾಲಿ ಮಾಡದೆ ಅದಕ್ಕೆ ಹಾಕಿ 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 ಹಾಗೆ ನಿರಂತರವಾಗಿ ಹಾಕ್ತಾ ಇದ್ದರೆ ಹೊಟ್ಟೆನೂ ಕೆಡ್ತದೆ. ಹೊಟ್ಟೆ ಕೆಡ್ತು ಅಂದರೆ ರೋಗ ಬಂತು ಅಂತ ಅರ್ಥ. ಸರ್ವ ರೋಗಗಳಿಗೂ ಮೂಲ ಆಧಾರವೇ ಹೊಟ್ಟೆಯ ಒಂದು ಸಮಸ್ಯೆಗಳು, ಅಜೀರ್ಣ, ಮಲಬದ್ಧತೆ ಸಮಸ್ಯೆಗಳು. ಅದಕ್ಕೆ ವಾರಕ್ಕೊಂದ್ಸರಿ ಉಪವಾಸ ಮಾಡಿದ್ರೆ ನಮ್ಮ ಪಿ ಹೆಚ್ ವ್ಯಾಲ್ಯೂ ಬ್ಯಾಲೆನ್ಸ್ ಇರ್ತದೆ, ಡೈಜೆಸ್ಟಿವ್ ಎಂಜೈಮ್ಸ್ಗಳು, ಗಟ್ ಬ್ಯಾಕ್ಟೀರಿಯಾಗಳು ಕ್ರಿಯಾಶೀಲವಾಗ್ತವೆ, ಹಾಗೂ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಆ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಕ್ಲೀನಾಗಿ ಚುರುಕಾಗಿ ಕೆಲಸ ಮಾಡಿದಾಗ ಅಗ್ನಿ ದೀಪನವಾಗಿರ್ತದೆ, ಅಗ್ನಿ ಸ್ಟ್ರಾಂಗ್ ಆಗುತ್ತೆ. ಉಪವಾಸ ಮಾಡೋದ್ರಿಂದ ಅಗ್ನಿ ಸ್ಟ್ರಾಂಗ್ ಆಗುತ್ತೆ. ಅಗ್ನಿ ಯಾರಲ್ಲಿ ಸ್ಟ್ರಾಂಗ್ ಇರ್ತದೆ ಅವ್ರಿಗೆ ನೂರು ವರ್ಷ ಆಯಸ್ ಫಿಕ್ಸ್. ಅಗ್ನಿ ಶಾಂತವಾಗೋದ್ರಿಂದ ಬೇಗ ಸಾಯ್ತಾರೆ ಮನುಷ್ಯರು. ಅದಕ್ಕೆ ಶಾಂತೋ ಅಗ್ನಿ ಮೃಯತೆ ಅಂತ ಕರೀತಾರೆ. ಅದಕ್ಕೆ ಈ ವಿಚಾರವನ್ನು ಸ್ಪಷ್ಟ ತಿಳ್ಕೊಬೇಕು ನಾವು. ಏನದು, ನಾವು ಯಾವತ್ತು ಏನಂತ ಹೇಳಿದ್ರೆ ಮುಖ್ಯವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥ ಒಂದು ನಿಯಮದಲ್ಲಿ ಈಗೇನ ಹೇಳಿದ್ನಲ್ಲ, ಈ ರೂಲ್ಸನ್ನು ಫಾಲೋ ಮಾಡೋದು. ಇದನ್ನು ಫಾಲೋ ಮಾಡಲೇಬೇಕು ನಾವು, ಇಲ್ಲಾಂದ್ರೆ ಆಗೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾವೇನು ಮಾಡಬೇಕು, ಈ ಐದು ನಿಯಮಗಳನ್ನ ಸ್ಪಷ್ಟ ತಿಳ್ಕೊಬೇಕು. ಇನ್ನು ಆರನೇ ನಿಯಮ, ಆರನೇ ನಿಯಮ ಏನಂತ ಹೇಳಿದ್ರೆ, ಐದನೇ ನಿಯಮ ಉಪವಾಸ ಮಾಡೋದಾಯಿತು. ಇನ್ನು ಆರನೇ ನಿಯಮ ಏನು ಮಾಡಬೇಕು ಅಂತ ಹೇಳಿದ್ರೆ, ಆಹಾರವನ್ನು ಸೇವನೆ ಮಾಡುವ ಸಂದರ್ಭದಲ್ಲಿ ಯಾವತ್ತೂ ಮಾತಾಡಬಾರ್ದು, ಕುತ್ಕೊಂಡೇ ಆಹಾರ ಸೇವನೆ ಮಾಡಬೇಕು. ಆಮೇಲೆ ಆಹಾರ ಸೇವನೆ ಮಾಡಿದ ನಂತರ ನೀರು ಕುಡಿಬಾರ್ದು. ಇದು ಆರನೇ ನಿಯಮ. ಆಹಾರದ ಸೇವನೆ ಮಾಡೋ ಸಂದರ್ಭದಲ್ಲಿ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ನಿಯಮ ಇದು. ಕುತ್ಕೊಂಡು ಆಹಾರ ಸೇವನೆ ಮಾಡಬೇಕು, ನಿಂತ ಆಹಾರ ಸೇವನೆ ಮಾಡಿದರೆ ಆಹಾರ ಜೀರ್ಣ ಆಗೋದಿಲ್ಲ. ಹಾಗೆಯೇ ಆಹಾರದ ನಂತರ ಘಟಘಟ ನೀರು ಕುಡಿದರೆ ಆಹಾರ ಜೀರ್ಣ ಆಗೋದಿಲ್ಲ. ಮಾತಾಡ್ತಾ ಆಹಾರ ಸೇವನೆ ಮಾಡೋದ್ರಿಂದ ಗ್ಯಾಸ್ ಒಳಗಡೆ ಹೋಗಿ ಅದು ಕೂಡ ತೊಂದರೆ ಆಗುತ್ತೆ. ಈ ಮೂರು ನಿಯಮಗಳನ್ನ ಪಾಲನೆ ಮಾಡಬೇಕು ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ. ಇನ್ನು ಏಳನೇ ನಿಯಮ ಯಾವುದು ಅಂತ ಹೇಳಿದ್ರೆ, ಏಳನೇ ನಿಯಮ ಬಹಳ ಮುಖ್ಯವಾಗಿರ್ತಕ್ಕಂಥ ನಿಯಮ ಇದು. ಆಹಾರದಲ್ಲಿ ವಿರುದ್ಧ ಪದಾರ್ಥಗಳನ್ನು ಸರಿಯಾಗಿ ತಿಳ್ಕೊಂಡು ಸೇವನೆ ಮಾಡಬೇಕು. ಹಾಲು ಮೊಸರು ಒಟ್ಟಿಗೆ ಸೇವನೆ ಮಾಡೋಂಗಿಲ್ಲ, ಅದು ವಿರುದ್ಧ ಆಗತ್ತೆ. ಹಣ್ಣು ಹಾಲು ಒಟ್ಟಿಗೆ ಸೇವನೆ ಮಾಡೋಂಗಿಲ್ಲ, ಅದು ವಿರುದ್ಧ ಆಗತ್ತೆ. ಜೇನು ಮತ್ತು ತುಪ್ಪ ಒಟ್ಟಿಗೆ ಸೇವನೆ ಮಾಡೋಂಗಿಲ್ಲ, ಅದು ವಿರುದ್ಧ ಆಗತ್ತೆ. ಹಾಗೆ ರಾತ್ರಿ ಮೊಸರು ಸೇವನೆ ಮಾಡೋಂಗಿಲ್ಲ, ಅದು ಕಾಲ ವಿರುದ್ಧ ಆಗತ್ತೆ. ರಾತ್ರಿ ಹಣ್ಣು ಸೇವನೆ ಮಾಡೋಂಗಿಲ್ಲ, ಅದು ಕಾಲ ವಿರುದ್ಧ ಆಗತ್ತೆ. ಇದು ವಿರುದ್ಧ ಆಹಾರಗಳಾಗ್ತವೆ. ಹಾಗೆಯೇ ಯಾರಿಗೆ ಈ ಸ್ಕಿನ್ ಅಲರ್ಜಿ ಇರ್ತದಲ್ಲ, ಅದಕ್ಕೆ ಮೂಲ ಕಾರಣನೇ ಈ ಹಣ್ಣು ಹಾಲುಗಳನ್ನ ಒಟ್ಟಿಗೆ ಸೇವನೆ ಮಾಡೋದು. ಮತ್ತು ಫ್ರೂಟ್ ಸಲಾಡ್ಗಳಂತ ಕರೀತಾರೆ, ಎರಡು ಮೂರು ಹಣ್ಣುಗಳ ಒಟ್ಟಿಗೆ ಸೇವನೆ ಮಾಡೋದು, ಅದರಲ್ಲೂ ಹುಳಿ ಹಣ್ಣು ಸಿಹಿ ಹಣ್ಣು ಒಟ್ಟಿಗೆ ಸೇವನೆ ಮಾಡೋದು. ಇಂಥ ವಿರುದ್ಧ ಆಹಾರಗಳ ಬಗ್ಗೆನೇ ಒಂದು ವಿಶೇಷ ವಿಡಿಯೋ ಮಾಡಿದೆ. ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಅದರ ಪ್ರಕಾರ ಫಾಲೋ ಮಾಡಿ. ವಿರುದ್ಧ ಆಹಾರಗಳನ್ನು ಸರಿಯಾಗಿ ತಿಳ್ಕೊಂಡು ನಾವು ಅವುಗಳನ್ನ ಸಮತೋಲನದಲ್ಲಿ, ತುಪ್ಪ ಮತ್ತು ಜೇನುತುಪ್ಪ ಅದನ್ನು ಪ್ರಮಾಣದಲ್ಲಿ ಹೆಚ್ಚು ಕಮ್ಮಿ ಸೇವನೆ ಮಾಡಬೇಕು. ಒಂದೇ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಅದು ಕೂಡ ವಿರುದ್ಧ ಆಗುತ್ತೆ. ಜೇನನ್ನು ಬಿಸಿನೀರಿಗೆ ಹಾಕಿ ಸೇವನೆ ಮಾಡೋದು ಅಥವಾ ಜೇನನ್ನು ಬಿಸಿ ಮಾಡಿ ಸೇವನೆ ಮಾಡೋದು ಕಾರ್ಪೋಟಕ ವಿಷ, ಅದರಿಂದ ಕ್ಯಾನ್ಸರ್ ಬರ್ಬೋದು. ಜೇನು ಯಾವತ್ತೂ ಬಿಸಿ ಮಾಡಬಾರ್ದು. ಹೀಗೆ ವಿರುದ್ಧ ಆಹಾರಗಳನ್ನು ಸರಿಯಾಗಿ ತಿಳ್ಕೊಂಡು ಅದರಿಂದ ನಾವು ಸರಿಯಾದ ಕ್ರಮವನ್ನು ಅರ್ಥ ಮಾಡಿಕೊಂಡು ಫಾಲೋ ಮಾಡೋದ್ರಿಂದ ಸಮಸ್ಯೆಗಳು ಬರೋದಿಲ್ಲ. ಇನ್ನು ಎಂಟನೇ ನಿಯಮ, ದಿನಕ್ಕೆ ಒಂದು ಬಾರಿ ಪ್ರಾರ್ಥನೆಯನ್ನು ಮಾಡಬೇಕು, ಧ್ಯಾನ ಮಾಡಬೇಕು. ಧ್ಯಾನ ಮತ್ತು ಪ್ರಾರ್ಥನೆ is a best medicine. ಮಾನಸಿಕವಾಗಿ ಆರೋಗ್ಯವಂತರಾಗಿರಲಿಕ್ಕೆ, ಭಾವ ಶುದ್ಧವಾಗಿರಲಿಕ್ಕೆ ಪ್ರಾರ್ಥನೆ. ಸುಮ್ಮನೆ ಕೂತ್ಕೊಂಡು ಏನು ಮಾಡಬೇಕು? ದೀರ್ಘ ಉಸಿರು ತೆಗೆದುಕೊಳ್ತಾ ಓ ಅಂತ ಮನಸ್ಸಲ್ಲೇ ಹೇಳ್ಕೋಬೇಕು. ಉಸಿರು ತೆಗೆದುಕೊಳ್ತಾ, ಉಸಿರನ್ನು ಬಿಡ್ತಾ ಬಿಡ್ತಾ ನಮಃ ಶಿವಾಯ, ಹೀಗೆ ಉಸಿರನ್ನು ತೆಗೆದುಕೊಳ್ಬೇಕಾದ್ರೆ ಓಂಕಾರದ ಉಚ್ಚಾರಣೆ, ಉಸಿರನ್ನ ಬಿಡಬೇಕಾದ್ರೆ ನಮಃ ಶಿವಾಯ ಮಂತ್ರದ ಉಚ್ಚಾರಣೆಯನ್ನು ಮಾಡೋದು. ಇದನ್ನು ಅಜಪ ಜಪ ಅಂತ ಕರೀತಾರೆ. ಉಸಿರು ಮಂತ್ರ ಒಂದಾಗೋದು, ಉಸಿರಿನಲ್ಲಿ ಮಂತ್ರ, ಮಂತ್ರದಲ್ಲಿ ಉಸಿರು. ಹೀಗೆ ನಿರಂತರವಾಗಿ ಬಾಯಿ ಬಿಟ್ಟು ಪ್ರಾರ್ಥನೆ ಮಾಡೋದಕ್ಕಿಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋದು ಭಾಳ ಹೆಚ್ಚು ಎಫೆಕ್ಟಿವ್. ಬಾಯಿ ಬಿಟ್ಟೋದ್ರಿಂದ ಬಾಯಿಂದ ಪ್ರಾರ್ಥನೆ ಹಾಡೋದು ಕೂಡ ಓಕೆ, ಅದರಲ್ಲ ಅದಕ್ಕಿಂತ ಹೆಚ್ಚಾಗಿ ಈ ಅಜಪ ಜಪದ ಪ್ರಾರ್ಥನೆ, ಆಂತರಿಕವಾಗಿರ್ತಕ್ಕಂಥ ಪ್ರಾರ್ಥನೆ ಬಹಳ ಒಳ್ಳೆಯ ಶಕ್ತಿಯನ್ನು ನಮ್ಮಲ್ಲಿ ವಿಕಾಸಗೊಳಿಸುತ್ತೆ. ಹಾಗೆ ಪ್ರಾರ್ಥನೆ ಮಾಡಿ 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 ಸುಮ್ಮನೆ ಕುಂತ್ಬಿಡೋದು, ಅದು ಧ್ಯಾನ ಆಗುತ್ತೆ.
ಹೀಗೆ ಧ್ಯಾನ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಮನಸ್ಸಿನ ಚಂಚಲ ಸ್ವಭಾವ, ಮನಸ್ಸಿನ ವಿಕಾರ ದೂರ ಆಗ್ತವೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಬಂಧನಕ್ಕೂ ಮುಕ್ತಿಗೂ ಮೂಲ ಕಾರಣ ಮನಸ್ಸು. ಮಾನಸಿಕ ವಿಕಾರಗಳಲ್ಲಿ ಡಿಪ್ರೆಷನ್ನು, ಎಂಸೈಟಿ ಇವೆಲ್ಲ ಹೆಚ್ಚಾಗ್ತದವೆ. ಇತ್ತೀಚಿನ ದಿನಗಳಲ್ಲಿ ಮೆಂಟಲ್ ಪೇಷಂಟ್ಗಳು ತುಂಬ ಜಾಸ್ತಿ ಆಗ್ತಿದ್ದಾರೆ ಅಂಥೇಳಿ ಈ ಒಂದು ಮಾನಸಿಕ ತಜ್ಞರ ವರದಿಗಳು, ರಿಸರ್ಚ್ಗಳು ಹೇಳ್ತಾ ಇದ್ದಾವೆ. ಅದಕ್ಕಾಗಿ ಮನಸ್ಸನ್ನು ನಮ್ಮ ಸೀಮಿತದಲ್ಲಿ ಇಟ್ಟುಕೊಂಡ್ರೆ ನಾವು ಎಲ್ಲವನ್ನೂ ಕೂಡ ಗೆಲ್ಲಬಹುದು. ಮನಸ್ಸನ್ನು ಗೆಲ್ಲೋದು ಬಹಳ ಮುಖ್ಯ. ಹಾಗಂತ ಮನಸ್ಸು ಕೆಟ್ಟದ್ದಲ್ಲ, ಮನಸ್ಸಿಗೆ ಕೆಟ್ಟ ಸಂಸ್ಕಾರವನ್ನು ನಾವು ಕೊಟ್ಟಿದ್ದೇವೆ. ಆ ಮನಸ್ಸನ್ನು ಕೆಟ್ಟ ಸಂಸ್ಕಾರದಿಂದ ಒಳ್ಳೆಯ ಸಂಸ್ಕಾರಕ್ಕೆ ತಿರುಗಿಸುವುದೇ ಧ್ಯಾನ ಮತ್ತು ಪ್ರಾರ್ಥನೆ. ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೋಪಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಗಳನ್ನು ಮೇಯ್ದು ಭವದತ್ತ ಮುಖ ಮಾಡಿ ಸಾಗುತಿಹನು ನೋಡ. ಈ ಮನವೆಂಬ ಮರ್ಕಟನನ್ನು ನಿಮ್ಮ ನೆನಹೆಂಬ ಮಂತ್ರದಲ್ಲಿ ಕಟ್ಟಿ ಸಲಹು ಅಖಂಡೇಶ್ವರ ಅಂತ ಹೇಳ್ತಾರೆ. ಹಾಗಾಗಿ ಮನಸ್ಸನ್ನು ದೇವರ ನೆನಹು ಅನ್ನುವ ಮಂತ್ರದಲ್ಲಿ ಕಟ್ಟೋದು, ಅದನ್ನು ಏನು ಮಾಡೋದು ಅಂತ ಹೇಳಿದ್ರೆ ಒಳ್ಳೆಯ ಸಂಸ್ಕಾರಕ್ಕೆ ಅದನ್ನು ತರೋದು. ಇದು ಮಾನಸಿಕ ಭಾವನಾತ್ಮಕ ಆರೋಗ್ಯಕ್ಕೆ ಒಳ್ಳೆಯ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಈ ಎಂಟು ನಿಯಮಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ನೂರಾರು ವರ್ಷ ಆರೋಗ್ಯವಂತರಾಗಿ ನೆಮ್ಮದಿಯಿಂದ ಜೀವನವನ್ನು ಕಳೀಬೋದು. ನಮಗೋಸ್ಕರ ನಾವು ಮಾಡ್ಕೊಳ್ಳೋದಂದ್ರೆ ಇವೆ. ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗ್ತೇವೆ, ಆಸ್ತಿ, ಅಂತಸ್ತು, ಮನೆ ಎಲ್ಲನೂ. ಆದರೆ ನಾವು ಸಂತೋಷವಾಗಿರ್ಬೇಕಂದ್ರೆ ಇಂಥ ನಿಯಮಗಳನ್ನ ಫಾಲೋ ಮಾಡಬೇಕು. ಅದಕ್ಕಾಗಿಯೇ ನಮ್ಮ ಆಶ್ರಮದಲ್ಲಿ ನಾವು ಐದು ದಿನದ ಆರೋಗ್ಯ ಶಿಬಿರ ಮಾಡ್ತೇವೆ. ಇಂಥ ಇನ್ನಷ್ಟು ನಿಯಮಗಳನ್ನ ಯೋಗ, ಧ್ಯಾನ ಪ್ರಾಕ್ಟಿಕಲಾಗಿ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಭಾಗವಹಿಸ್ಬೋದು. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಅದನ್ನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ಸರಿಪಡಿಸ್ಕೊಳ್ಬೋದು. ವೆಬ್ಸೈಟಲ್ಲೂ ಕೂಡ ತಾವು ಫಾಲೋ ಮಾಡ್ಬೋದು. W W W dot Ayurveda tips in Kannada dot com ಅಂತ ವೆಬ್ಸೈಟ್ ಇದೆ. ಅಲ್ಲೂ ಕೂಡ ಹೆಚ್ಚಿನ ವಿಚಾರಗಳು ತಮಗೆ ಸಿಗ್ತವೆ. ಈ ವಿಚಾರವನ್ನು ಶೇರ್ ಮಾಡಿ ಅಂತ ವಿನಂತಿ ಮಾಡಿಕೊಳ್ತಾ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.